ಶಂಕರ ಸೇವಾ ಟ್ರಸ್ಟ್ನಿಂದ ಈ ವ್ಯವಸ್ಥೆ ಪ್ರತಿ ವರ್ಷ ಹೋಗುತ್ತೆ. ಅದೇ ಥರ ಈ ವರ್ಷವೂ ಸಹ ಉಡುಪಿ ಕ್ಷೇತ್ರಕ್ಕೆ ಹೋಗೋದು ಅಂತ ಮಾಡಿದೆ. ಜನವರಿ 2025ರಂದು 31ನೇ ತಾರೀಕು ಶುಕ್ರವಾರ ರೈಲಿನಲ್ಲಿ ಹೊರಡೋದು, ಮತ್ತು 2ನೇ ತಾರೀಕು ಅಲ್ಲಿಂದ ಬರೋದು. ಇಲ್ಲಿಂದ ಯಶವಂತಪುರದಿಂದ ಹೊರಡುತ್ತೆ ಆ ರೈಲು. ಅದಕ್ಕೆ ಚೇರ್ ಕಾರ್ ಅಂತಿರುತ್ತೆ, ಅದರಲ್ಲಿ ಹೋಗೋದು ಅಂತೇಳಿ. ಬರೋದು 3 ACನಲ್ಲಿ ಬರೋದು. ಅಲ್ಲಿ ಬಪ್ಪನಾಡು ಕ್ಷೇತ್ರ ಅಂತಿದೆ, ಅಲ್ಲಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದೆ, ಅಂಬಲಪಾಡಿ ಪರಮೇಶ್ವರಿ ದೇವಸ್ಥಾನ ಇದೆ, ಚಂದ್ರಮೌಳೇಶ್ವರ ಮತ್ತು ಅನಂತೇಶ್ವರ, ಮಲ್ಪೆ ಬೀಚು, ಈ ಥರದ ಸುತ್ತಮುತ್ತ ಎಲ್ಲ ನೋಡಿಕೊಂಡು 1ನೇ ತಾರೀಕು ಬರೋದು, 1 ಫೆಬ್ರವರಿ 2025. ಆದ್ದರಿಂದ ಇದಕ್ಕೆ ಇದು 60 ದಿವಸ ಮುಂಚೆ ಇದಕ್ಕೆ ಮೀಸಲಾಗಿಡಬೇಕಾಗತ್ತೆ. ಆದ್ದರಿಂದ 25ರೊಳಗೆ ಇದಕ್ಕೆ ಬರಲಿ ಇಚ್ಛೆ ಪಡೋರು 2000 ರೂಪಾಯಿಯನ್ನು ಕೊಟ್ಟು ಅದಕ್ಕೆ ತಮ್ಮ ಹೆಸರನ್ನು ನೋಂದಾಯಿಸಬೇಕು. ಹೆಸರಿನ ಜೊತೆಗೆ ಆಧಾರ್ ನಂಬರ್ ಬೇಕು, ವಯಸ್ಸು ವಿವರಗಳನ್ನು ಕೊಟ್ಟು ಅದರಲ್ಲಿ ಇದರಲ್ಲೂ ಇದೆ, ಅದನ್ನು ನಮ್ಮ ಈ ಗ್ರೂಪ್ನಲ್ಲೂ ಹಾಕಿದೆ ಅದನ್ನು. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿ ಬರೋಣ, ದಯಮಾಡಿಸಿ ಎಲ್ಲರೂ.
ಹೋಗ್ತಾ ಎಸಿ? ಹೋಗ್ತಾ ಎಸಿ?
ಹೌದು.
ವಯಸ್ಸಿನ ಮಿತಿ ಇಲ್ವಾ?
ಚೇರ್ ಕಾರ್.
ವಯಸ್ಸಿನ ಮಿತಿ?
ವಯಸ್ಸು ಮಿತಿ ಏನಿಲ್ಲ, ಅವ್ರ ಶಕ್ತಿ.
ಮಿತಿ ಏನಾದ್ರು ಲಿಮಿಟ್?